ಕನಕಪುರದಲ್ಲಿ ವಿದ್ಯುತ್ ಶಕ್ತಿ ಕಂಬ ಎಳೆಸಿದಾಗ ಎಲೆಕ್ಷನ್ ಕಮಿಷನ್ ಇಂದ ನೋಟಿಸ್ ಕೊಡ್ತಾರೆ ಅಂತ ಹೇಳಿ ಚನ್ನಪಟ್ಟಣ ಕಂಬ ಎಲ್ಲ ದೇವೇಗೌಡರು ಇಲ್ಲಿ ಕಳಿಸಿದ್ರು ವಿದ್ಯುತ್ ಶಕ್ತಿಯ ಸಂಪರ್ಕಕ್ಕೆ. ಚನ್ನಪಟ್ಟಣದ ಜನ ಕೆಲವರು ಹಿರಿಯರಿರ್ಬಹುದು ಇಲ್ಲಿ, ಅವತ್ತು ವರದೇಗೌಡರು MLA ಅವರು. ಯಾವ ನಂಜುಂಡಪ್ಪ ವರದಿ, ಕಾಂಗ್ರೆಸ್ ನಾಯಕರಿಗೆ ಹೇಳ್ತೇನೆ, ಯಾವ ನಂಜುಂಡಪ್ಪ ವರದಿಯನ್ನ ಕೊಟ್ಟಿದ್ರು, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಾರೆ, ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ. ಬೆಂಗಳೂರು ನಗರಕ್ಕೆ 50 ಕಿಲೋಮೀಟರ್ ವಿಧಾನಸೌಧ ನೆರಳು ಬೀಳ್ತದೆ ಕನಕಪುರ, ರಾಮನಗರ, ಚನ್ನಪಟ್ಟಣಕ್ಕೆ. 83ರಲ್ಲಿ ಒಂದು ವರದಿ 2004ರಲ್ಲಿ ಕೊಟ್ಟಿದ್ರಲ್ಲ SM Krishna ಅವರ ಕಾಲದಲ್ಲಿ ನಂಜುಂಡಪ್ಪ ವರದಿ. ಆ ವರದಿನಲ್ಲಿ ಇದೇ ಕನಕಪುರ ನಮ್ಮ ರಾಜ್ಯದ ತಾಲೂಕುಗಳೇನಿದ್ದಾವೆ 173ನೇ ಸ್ಥಾನದಲ್ಲಿದ್ದಂತ ಕನಕಪುರ 173ನೇ ಸ್ಥಾನದಲ್ಲಿ ಬಡತನದಲ್ಲಿ. ರಾಮನಗರ ಯಾವ ಸ್ಥಾನದಲ್ಲಿತ್ತು, ಮಾಗಡಿ ಯಾವ ಸ್ಥಾನದಲ್ಲಿತ್ತು? ಇದಕ್ಕೆ ಈ ಜಿಲ್ಲೆಯ ಅಭಿವೃದ್ಧಿಗೆ ಯಾರಿಂದ ಕೊಡುಗೆ ಎಷ್ಟಾಗಿದೆ ಅಂತಕ್ಕಂಥದ್ದನ್ನು ನಾವು ಜಾಗ್ತೆ ಹೊಡೆಯಲಿಲ್ಲ, ನಮ್ಮ ಕರ್ತವ್ಯ ನಿರ್ವಹಿಸಿದ್ದೇವೆ. ಬರೀ ರಾಮನಗರ ಜಿಲ್ಲೆಯಷ್ಟೇ ಅಲ್ಲ, ಇಡೀ ರಾಜ್ಯದ ಶಿಕ್ಷಣ ಕ್ಷೇತ್ರಕ್ಕೆ ಯಾವ ರೀತಿ ಕೆಲಸ ಮಾಡಿದ್ದೇವೆ. ನಿನ್ನೆ ದಿನ ನಿಮ್ಮ ಲೋಕಾಯುಕ್ತ, ಉಪಲೋಕಾಯುಕ್ತ KC general ಆಸ್ಪತ್ರೆಗೆ ಹೋಗಿದ್ದಾರೆ. KC general ಆಸ್ಪತ್ರೆಗೆ, ಇದೇನು ಆಸ್ಪತ್ರೆನೋ ಬೂತ್ ಬಂಗ್ಲೆನೋ ಅಂತ ಹೇಳಿ ಆ ಲೋಕಾಯುಕ್ತರ ನಿನ್ನೆ ಟಿವಿ ಮುಂದೆ ಮಾತಾಡ್ತಾರೆ. ನಿಮ್ಗೆ ಏನಾದರೂ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಮಂತ್ರಿಗಳಿಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ ನಮ್ಮ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ? ಅಲ್ಲೆಲ್ಲ ಬಳ್ಳಾರಿನಲ್ಲಿ ಆ ಗ್ಲೂಕೋಸ್ ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಹೆರಿಗೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ಕಳಪೆ ಗ್ಲೂಕೋಸ್ ಕೊಟ್ಟು 4 ಜನ 5 ಜನ ಇವತ್ತಲ್ಲಿ ತಾಯಿಗಳು ಸತ್ತಿದ್ದಾರೆ. ಯಾವನಾದ್ರೂ ಒಬ್ಬ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಯಾರಾದ್ರೂ ಧ್ವನಿ ಎತ್ತಿದ್ರ ಆ ಕುಟುಂಬದ ಪರವಾಗಿ? ನೀವು ನಮಗೆ ನನ್ನ ಪಕ್ಷದ ಬಗ್ಗೆ ಚರ್ಚೆ ಮಾಡ್ತೀರಾ? ಬಹಳ ದಿನ ಇದೆ ಇನ್ನು. ಏನ್ ನಿಖಿಲ್ ಕುಮಾರಸ್ವಾಮಿ ಹೇಳಿದಂತ ರೀತಿಯಲ್ಲಿ ಒಂದು ಉಪಚುನಾವಣೆಯಲ್ಲಿ ಇದೇನು ಮುಗಿದೋಗಲ್ಲ. ಈಗಾಗಲೇ ಬಹುಶಃ ಅಶೋಕ್ ಅವರು ಹೇಳಿದ್ರು ಮೊನ್ನೆ, 2008, 2013 ಇದೇ ಬಿಜೆಪಿ ಪಕ್ಷದಲ್ಲಿ 20 ಚುನಾವಣೆ ಗೆಲ್ತಾರೆ, ಉಪಚುನಾವಣೆ. 5 ವರ್ಷ ಸರ್ಕಾರ ಮಾಡಿದ್ರು, 13ಕ್ಕೆ ಏನಾಯ್ತು? ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿ 18ಕ್ಕೆ ನಮ್ಮಿಂದ 8 ಜನ 5 ಜನ ಕರ್ಕೊಂಡು ಹೋಗಿದ್ದಲ್ಲ, 130 ಸ್ಥಾನದಿಂದ ಎಲ್ಲಿಗೆ ಬಂದು ಹಿಡಿದ್ರಿ?
ಮತ್ತೆ ಆದಂತ ಚುನಾವಣೆ 20-25 ಚುನಾವಣೆ ಬಿಜೆಪಿ ಪಕ್ಷದಲ್ಲಿ ನಡೆಸಿದ್ರು, 66 ಸ್ಥಾನಕ್ಕೆ ಬಂದರು. ಇವತ್ತು 136, 138 ಅಂತ ಹೇಳ್ತಿರಲ್ಲ ನೀವು, ಮುಂದಿನ ಚುನಾವಣೆ 38 ಗೆಲ್ಲಿ ನೋಡೋಣಂತೆ. ಜನ ಈಗಾಗಲೇ ಏನ್ ತೀರ್ಮಾನ ಮಾಡಿದ್ದಾರೆ ಗೊತ್ತಿ? ಮೂರು ಬೈ ಎಲೆಕ್ಷನ್ ಬೇರೆ, ಫಲಿತಾಂಶ ನಿರ್ಧಾರ ಆಗೋದಿಲ್ಲ. ಇದು ಚನ್ನಪಟ್ಟಣದ ನನ್ನ ತಂದೆ ತಾಯಿಯಂದ್ರಿಗೆ ಮನವಿ ಮಾಡ್ತೇನೆ, ನಾನು ನಿಮ್ಗೆ ಯಾರಿಗೂ ದೋಷ ಕೊಡೋದಿಲ್ಲ, ಯಾರಿಗೂ ದೋಷ ಕೊಡೋದಿಲ್ಲ. ಇದು ದೋಷ ಸಂಪೂರ್ಣ ನಾನೇ ಗೊತ್ತು.